ಕುಲಕರ್ಣಿಯವರು, ಶರಣ ಶ್ರೀ ಚನ್ನವೀರ ಮುಗುರವಾಡಿಯವರು, ಶರಣ ಶ್ರೀ ಈರಣ್ಣ ತುಪ್ಪದವರು ವೇದಿಕೆ ಮೇಲಿದ್ದಾರೆ. ಅದರಂತೆ ಶರಣ ಶ್ರೀ ಬಸವಪ್ರಭು ಹೊಸಕೇರಿ ಅವರು ಬಂದಿದ್ದರೆ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಅದರಂತೆ ಉಪನ್ಯಾಸ ನೀಡಲು ಆಗಮಿಸಿರ್ತಕ್ಕಂಥ ಶರಣ ಶಶಿಧರ್ ಕರ್ವಿಶೆಟ್ಟರವರು ಈಗಾಗಲೇ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಅದರಂತೆ ಇವತ್ತಿನ ಕಾರ್ಯಕ್ರಮದಲ್ಲಿ ಸನ್ಮಾನಕ್ಕೆ ಭಾಜನರಾಗಿರ್ತಕ್ಕಂಥ ಶರಣ ಶ್ರೀ ಆತ್ಮಾನಂದ್ ಕಪೂರ್, ಸಂಸ್ಥಾಪಕರು ಲಯ ಫೌಂಡೇಶನ್ ಧಾರವಾಡ, ಇವರು ಬಂದಿದ್ದರೆ ವೇದಿಕೆ ಮೇಲೆ ಬರಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊತಾ ಇದ್ದೇನೆ. ಆತ್ಮಾನಂದ್ ಕಪೂರ್ ಸರ್ ವೇದಿಕೆ ಮೇಲೆ ಬರಬೇಕಂತ ಅವರಲ್ಲಿ ವಿನಂತಿಯನ್ನು ಮಾಡ್ಕೊತಾ ಇದ್ದೇನೆ. ಅದೇ ರೀತಿ ಇನ್ನೋರ್ವ ಸನ್ಮಾನಿತರಾಗಿರ್ತಕ್ಕಂಥ ಶರಣ ಶ್ರೀ ಮಹಂತೇಶ್ ಎಚ್, ಲಿರಿಕ್ಸ್ ಆರ್ಟಿಸ್ಟ್ ಧಾರವಾಡ, ಇವರು ಬಂದಿದ್ದರೆ ವೇದಿಕೆ ಮೇಲೆ ಬರಬೇಕಂತ ಅವರಲ್ಲಿ ವಿನಂತಿಯನ್ನು ಮಾಡ್ಕೊತಾ ಇದ್ದೇನೆ. ಅದೇ ರೀತಿ ಇವತ್ತಿನ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಶರಣರು. ಅದೇ ರೀತಿ ಇವತ್ತಿನ ಕಾರ್ಯಕ್ರಮದಲ್ಲಿ ವಿಶೇಷ ಆಹ್ವಾನಿತರಾಗಿರ್ತಕ್ಕಂಥ ಶ್ರೀ ಸಿ ನಾಗಣ್ಣ ಗುತ್ತೇದಾರರು ಮೈಸೂರು, ಶ್ರೀ ಬಸವನಗೌಡ ಪಾಟೀಲ್ ಸವದಿ, ಶ್ರೀ ಸಿದ್ದನಗೌಡ ಬಂಗಾರ ಶೆಟ್ಟರು ಗದಗ್, ಶ್ರೀ ಬಾಬು ಹನುಮಂತ್ ಹೊಸಕೋಟೆ ಮುಧೋಳ್, ಶ್ರೀ ನಾಗಪ್ಪ ಸೈದಾಪುರ್ ಜೋಡಳ್ಳಿ, ಶ್ರೀ ಚನ್ನಪ್ಪ ಸೈದಾಪುರ್ ಧಾರವಾಡ, ಶ್ರೀ ಹನುಮಂತಪ್ಪ ಶಾಡಂಬಿ ತರಗಟ್ಟ, ಶ್ರೀ ತ್ರಿಶಂಭು ಹಣಸಿ ಹೊಸಪೇಟೆ, ಬಸವರಾಜ್ ಶೀಲು ಗುತ್ಯಾಗಿರಿ ಬಾಗಲಕೋಟೆ, ಶ್ರೀ ಕರಿಯಪ್ಪ ಬಾಳಪ್ಪ ಎತ್ತಿನಗುಡ್ಡ ಮನ್ಸೂರು, ಶ್ರೀ ಸಾಗರ್ ಕುಮಾರ್ ಸಾತಿಗೌಡರ ಶೇಗುಣಸಿ, ಕುಮಾರಿ ಅನ್ನಪೂರ್ಣ ಬಸವರಾಜ್ ಹಣಸಿ ಧಾರವಾಡ. ಈ ಶರಣ ಶರಣೆಯರು ಬಂದಿದ್ದರೆ ವೇದಿಕೆ ಮೇಲೆ ಬರಬೇಕಂತ ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಆತ್ಮೀಯ ಶರಣ ಬಂಧುಗಳೇ, ಇವತ್ತಿನ ಈ ಒಂದು ಮಹತ್ವಪೂರ್ಣವಾಗಿರ್ತಕ್ಕಂಥ ಶಿವಾನುಭವ ಗೋಷ್ಠಿ ಮತ್ತು ಶರಣ ಒಕ್ಕಲಿಗ ಬುದ್ಧನರ ಸ್ಮರಣೋತ್ಸವದ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಪೂಜ್ಯರನ್ನು, ಎಲ್ಲ ಗಣ್ಯಮಾನ್ಯರನ್ನು, ತಮ್ಮೆಲ್ಲರನ್ನು ಹೃತ್ಪೂರ್ವಕವಾಗಿ ಶ್ರೀ ಗುರು ಬಸವ ಮಹಾಮನೆಯ ವತಿಯಿಂದ ಸ್ವಾಗತಿಸಲು ಆಗಮಿಸ್ತಾ ಇದ್ದಾರೆ ಶರಣರಾಗಿರ್ತಕ್ಕಂಥ ಬಸವರಾಜ್ ಗೋವಿಂದನವರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಜನನಿ ಜಗದಂಬೆ ಜಗನ್ಮಾತೆ ಭಾರತಾಂಬೆಗೆ ನತಮಸ್ತಕ ಕೋಟಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ ಹಾಗೂ ಸೃಷ್ಟಿಕರ್ತನಾದ ಪರಂಪಿತ ಪರಮಾತ್ಮನನ್ನು ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಹಾಗೂ ಪರಮಪೂಜ್ಯ ಬಸವಾನಂದ ಅಪ್ಪಾಜಿಯವರ ಪಾದಾರವಿಂದಗಳಿಗೆ ಪಡಗೊಟ್ಟು ರೋಗದಿಂದ ಯೋಗದ ಕಡೆಗೆ ಕರೆದೊಯ್ಯುತ್ತಿರುವಂತಹ ಪೂಜ್ಯರನ್ನು ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಮತ್ತು ಈ ಕಾರ್ಯಕ್ರಮ ತಮಗೆಲ್ಲರಿಗೂ ತಿಳಿದಿರುವಂತೆ 183ನೇ ಮಾಸಿಕ ಶಿವಾನುಭವ ಗೋಷ್ಠಿ ಮತ್ತು ಶರಣ ಒಕ್ಕಲಿಗ ಮುದ್ದಣ್ಣನವರ ಸ್ಮರಣೋತ್ಸವ ದಿನ. ಈ ದಿನದ ದಿವ್ಯ ಸಾನ್ನಿಧ್ಯ ವಹಿಸಿದಂತಹ ಪರಮಪೂಜ್ಯ ಬಸವಾನಂದ ಸ್ವಾಮಿಗಳು, ಖ್ಯಾತ ನಿಸರ್ಗ ಚಿಕಿತ್ಸಾ ತಜ್ಞರು ಹಾಗೂ ಪ್ರವಚನ ಪ್ರವೀಣರು ಚೆನ್ನೈಗಿರಿ Managundi ಇವರಿಗೆ ನಮ್ಮ ನಿಮ್ಮ ಎಲ್ಲ ಸದ್ಭಕ್ತರ ಪರವಾಗಿ ಸ್ವಾಗತ ಸುಸ್ವಾಗತ. ಹಾಗೂ ಸಮ್ಮುಖ ವಹಿಸಿದಂಥ ಶರಣೆ ಮಾತಾಜಿ ಶಿವದೇವಿಯವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಡಾಕ್ಟರ್ ಸಂಜೀವ್ ಕುಲಕರ್ಣಿ ಇವರು ಮೂಲತಃ ಬೆಳಗಾವಿ ಜಿಲ್ಲೆ ಸೂತಿ ಗ್ರಾಮದವರು. ಇವರು MBBS ಮುಗಿಸಿ ತಮ್ಮ ಸೇವೆಯನ್ನು ಮುಂಬೈ, ಬೆಂಗಳೂರು, ದಾವಣಗೆರೆಯಲ್ಲಿ ಸೇವೆಯನ್ನು ಸಲ್ಲಿಸಿ ಮತ್ತು ಸ್ತ್ರೀರೋಗ ಹೆರಿಗೆಯ ತಜ್ಞರು ಆದಂತಹ ಮಹಾನ್ ಮೇಧಾವಿಗಳು ಸಹ ಇವರು. ಇವರಿಗೂ ಸಹ ಮತ್ತು ಅಷ್ಟೇ ಅಲ್ಲದೆ ಇವರು 123ನೇ ಸಲ ರಕ್ತದಾನವನ್ನು ಮಾಡಿದ್ದಾರೆ. ಇದಕ್ಕಿಂತ ಹೆಚ್ಚಾಗಿ ಅವರು ಮುಂದಿನ ಒಂದು ನಿರ್ಣಯವನ್ನು ಕೇಳಿದರೆ ಅತ್ಯಂತ ಅದ್ಭುತವೆನಿಸುತ್ತದೆ. ಈಗಾಗಲೇ ಅವರು ಶರೀರ ತ್ಯಾಗಿಸುವ ಮುನ್ನವೇ ತಮ್ಮ ಶರೀರವನ್ನು ಕರ್ನಾಟಕ ವೈದ್ಯಕೀಯ ಮಹಾವಿದ್ಯಾಲಯಕ್ಕೆ ಅರ್ಪಣಿಸಿದ್ದಾರೆ. ಇಂತಹ ಮೇಧಾವಿಗಳನ್ನು ನಮ್ಮ ಮಹಾಮನೆಯ ಪರವಾಗಿ ಹಾಗೂ ನಮ್ಮ ನಿಮ್ಮ ಎಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಅನುಪಸ್ಥಿತಿಯಲ್ಲಿರುವಂತಹ ಶ್ರೀ ಬಸವಪ್ರಭು ಹೊಸ್ಕೇರಿ ಇವರು ಕಾರ್ಯಾಧ್ಯಕ್ಷರು, ಕರ್ನಾಟಕ ವಿದ್ಯಾವರ್ಧಕ ಸಂಘ ಧಾರವಾಡ, ಇವರಿಗೂ ಸಹ ನಾನು ಅನುಪಸ್ಥಿತಿಯಲ್ಲಿ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ಶರಣ ಶ್ರೀ ಚನ್ವಿ ಮುಂಗರವಾಡಿ ಇವರು ಸಿದ್ಧಾರೂಢ ಮಠ ಟ್ರಸ್ಟ್ ಹುಬ್ಬಳ್ಳಿ ಇದರ ಅಧ್ಯಕ್ಷರು ಹೌದು ಹಾಗೂ ಮಹಾ ತತ್ವ ಸಿದ್ಧಾಂತಿಗಳಾದಂತಹ ಇಂಥ ಶರಣರನ್ನು ಸಹ ನಾನು ಮಹಾಮನೆಯ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಶರಣ ಶ್ರೀ ಈರಣ್ಣ ತುಪ್ಪರ್ ಇವರು ಅಂತಹ ಮಹಾ ಸಿದ್ಧಾರೂಢ ಮಠದ ಮ್ಯಾನೇಜರ್ ಆಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಅವರೂ ಸಹ ನಮ್ಮ ಮಹಾಮನೆಗೆ ಬಂದಿರುವುದರಿಂದ ಅವರಿಗೆ ನಾನು ತುಂಬ ಹೃದಯದಿಂದ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ಉಪನ್ಯಾಸವನ್ನು ನೀಡಲು ಬಂದಂತಹ ಶರಣ ಶ್ರೀ ಶಶಿಧರ್ ಕರ್ವೀರ್ ಶೆಟ್ಟರ್ ಇವರು ಬಸವ ಮಂಟಪ ಹುಬ್ಬಳ್ಳಿಯ ಅಧ್ಯಕ್ಷರು ಹೌದು ಮತ್ತು ಆಡದೆ ಮಾಡುವವನು ರೂಢಿಯೊಳಗುತ್ತಮನು, ಆಡಿ ಮಾಡುವನು ಅಧಮನು, ಆಡಿ ಮಾಡುವವನು ಮಧ್ಯಮನು, ಆಡಿಯೂ ಮಾಡದೇ ಇರುವವನು ಅಧಮನೆಲ್ಲ ಸರ್ವಜ್ಞ ಅಂತ ಹಾಗೆ ಈ ಶರಣರು ತಾವು ಯಾವುದನ್ನು ಆಡದೆ ಮಾಡಿ ತೋರಿಸುವಂತಹ ಮಹಾನ್ ವ್ಯಕ್ತಿಗಳು. ಇಂಥವರು ಸಹ ಆಗಮಿಸಿರುವುದರಿಂದ ಅವರನ್ನು ಸಹ ನಾನು ಮಹಾಮನೆಯ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಸನ್ಮಾನಕ್ಕೆ ಭಾಜನರಾದಂಥ ಶರಣ ಶ್ರೀ ಆತ್ಮಾನಂದ್ ಕಪೂರ್ ಇವರು ಸಹ ನೃತ್ಯ, ಕರಾಟೆ ಮುಂತಾದ ಮಹಾಚಟುವಟಿಕೆಗಳನ್ನು ಉಚಿತವಾಗಿ ಮಕ್ಕಳಿಗೂ ಹಾಗೂ ಯುವಕರಿಗೂ ನೀಡಿ ಅನೇಕ ರೀತಿಯ ತರಬೇತಿಗಳನ್ನು ನೀಡುತ್ತಿರುವಂತಹ ಮಹಾನ್ ವ್ಯಕ್ತಿಗಳಿಗೆ ಸ್ವಾಗತ, ಸುಸ್ವಾಗತ. ಹಾಗೂ ಶರಣ Shri Mantesh H relics arts Dharwad ಇವರಿಗೂ ಸಹ ನಾನು ಸ್ವಾಗತವನ್ನು ಕೋರುತ್ತೇನೆ. ಮತ್ತು ವಿಶೇಷ ಆಹ್ವಾನಿತರಾದಂತಹ ಶರಣ ಶ್ರೀ ಸಿ ನಾಗಣ್ಣ ಗುತ್ತಿಗೆದಾರರ್ ಸಾಕಿನ್ ಮೈಸೂರು ಮತ್ತು ಶ್ರೀ ಬಸವನಗೌಡ ಪಾಟೀಲ್ ಸಾಕಿನ್ ಸವಡಿ, ಶ್ರೀ ಸಿದ್ದಣ್ಣ ಬಂಗಾರ ಶೆಟ್ಟರು ವ್ಯಾಪಾರಸ್ಥರು ಗದಗ್, ಶ್ರೀ ಬಾಬು ಹನುಮಂತ ಹೊಸಕೋಟೆ ನಿವೃತ್ತ ಇಂಜಿನಿಯರ್ ಮುಧೋಳ್, ಶ್ರೀ ನಾಗಪ್ಪ ಸೈದಾಪುರ್ ಸಾಕಿನ್ ಜೋಡಳ್ಳಿ ಮತ್ತು ಶ್ರೀ ಚೆನ್ನಪ್ಪ ಸೈದಾಪುರ್ ಮಾಜಿ ಸೈನಿಕರು ಧಾರವಾಡ, ಶ್ರೀ ಹನುಮಂತಪ್ಪ ಶಾಡಂಬಿ ತರ್ಲಗಟ್ ಹಾಗೂ ಶ್ರೀ ತ್ರಿಶಂಕು ಹಣಸಿ ಹೊಸಪೇಟೆ, ಶ್ರೀ ಬಸವರಾಜ್ ಸಿ ಲುಕ್ ವಿದ್ಯಾಗಿರಿ ಬಾಗಲಕೋಟೆ, ಶ್ರೀ ಕರಿಯಪ್ಪ ಬಾಳಪ್ಪ ಎತ್ತಿನಗೋಡ್ ಸಾಕಿನ್ ಮನ್ಸೂರ್, ಶ್ರೀ ಸಾಗರ್ ಕುಮಾರ್ ಸಾತಿಗೌಡರ್ ಶಗುಣಸಿ ಮತ್ತು ಶರಣಿ ಕುಮಾರಿ ಅನ್ನಪೂರ್ಣ ಬಸವರಾಜ್ ಹಣಸಿ ಸಾಕಿನ್ ಧಾರವಾಡ ಇವರೆಲ್ಲರಿಗೂ ಸಹ ನಾನು ಉಪಸ್ಥಿತಿಯಲ್ಲಾಗಲಿ ಅನುಪಸ್ಥಿತಿಯಲ್ಲಾಗಲಿ ಇದ್ದಂಥ ಎಲ್ಲ ಶರಣರಿಗೂ ನಾನು ಮಹಾಮನೆಯ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ಅಚ್ಚುಕಟ್ಟಾಗಿ ಸಾಮೂಹಿಕ ಪ್ರಾರ್ಥನೆಯನ್ನು ನೆರವೇರಿಸಿಕೊಟ್ಟಂತಹ ಬಸವಲತಾ ಇವರಿಗೂ ಸಹ ನಾನು ಹೃದಯಪೂರ್ವಕವಾಗಿ ಸ್ವಾಗತ ಸುಸ್ವಾಗತವನ್ನು ಮಾಡುತ್ತೇನೆ. ಮತ್ತು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಂಡು ನಿರೂಪಣೆಯನ್ನು ಮಾಡುತ್ತಿರುವಂತಹ ಶರಣ ಬಸವರಾಜ್ ಇವರಿಗೂ ಸಹ ನಾನು ಸ್ವಾಗತವನ್ನು ಕೋರಿ ಮತ್ತು ನಂದನವನದ ಹಾಗೆ ರಾರಾಜಿಸುತ್ತಿರುವ ಈ ಮಹಾಮನೆಯಲ್ಲಿ ಬಂದಂತಹ ಎಲ್ಲ ಶರಣ ಹಾಗೂ ಶರಣೆಯರಿಗೂ ನನ್ನ ಹೃದಯಪೂರ್ವಕ ಸ್ವಾಗತವನ್ನು ಕೋರಿ ಈ ಕಾರ್ಯಕ್ರಮವನ್ನು ಬಸವರಾಜ ಕಂಡೋಳಿ ಅಣ್ಣವರು ಮುಂದುವರಿಸಬೇಕಾಗಿ ವಿನಂತಿ.
ಶ್ರೀ ಗುರು.